ಹಾಯ್, ಹಲೋ, ನಮಸ್ಕಾರ. Welcome back to Shashi vlog Kannada YouTube channel. So ಶುಕ್ರವಾರ ಬೆಳಗ್ಗೆನೇ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಡ್ಯೂಟಿ ಮುಗಿಸ್ಕೊಂಡು ಬಂದು ನಾವೆಲ್ಲರೂ ಕೂಡ ಹೊನ್ನಾಳಿ ಸಿಟಿಗೆ ಬಂದಿದ್ವಿ. ಯಾಕಂದರೆ ಶನಿವಾರ ನಮ್ಮ ಪೂಜಂದು ಬರ್ತಡೇ ಇತ್ತು. ಹಾಗಾಗಿ ಅವಳಿಗೆ ವಾಚ್ ಗಿಫ್ಟ್ ಮಾಡಬೇಕು ಅಂತ ಹೇಳಿ ಶ್ರೀದೇವಿ ಮೊಬೈಲ್ ಶಾಪಲ್ಲಿ ಫಾಸ್ಟ್ರ್ಯಾಕ್ ವಾಚನ್ನು ಬೈ ಮಾಡಿ, ನೆಕ್ಸ್ಟು ನಾವು ವಾಸವಿ ಮೆಡಿಕಲ್ ಆಪೋಸಿಟ್ ಇರ್ತಕ್ಕಂಥ ಸ್ಟೋರಿಗೆ ಬಂದಿದ್ವಿ, ಅಲ್ಲಿ ಗಿಫ್ಟನ್ನು ಪ್ಯಾಕ್ ಮಾಡಿಸ್ಲಿಕ್ಕೆ ಅಂತ ಹೇಳಿ. ಅಲ್ಲಿ ಗಿಫ್ಟನ್ನು ಪ್ಯಾಕ್ ಮಾಡಿಸಿ ಅದಾದಮೇಲೆ ನಾವು ಶಿವ ಕೆಫೆಗೆ ಬಂದ್ವಿ, ಟೀ ಕುಡಿಯೋಣ ಅಂತ ಹೇಳಿ. ನಮ್ಮ ತಮ್ಮ ಲೆಮನ್ ಟೀ ಕುಡಿಯೋಣ ಅಂತ ಹೇಳ್ದ, ಅದಕ್ಕೋಸ್ಕರ <laughs> ಲೆಮನ್ ಟೀನ ಕುಡಿದ್ವಿ. ನಂಗೆ ಅಷ್ಟು ಟೀ ಕುಡಿದು ಅಭ್ಯಾಸ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕುಡಿದೆ. ಅದಾದಮೇಲೆ ವಡ್ಡಿನಕೆರೆ ಹಳ್ಳದ ಹತ್ರ ಇರೋ ಬೇಕ್ರಿಗೆ ಬಂದಿದ್ವಿ. ಅಲ್ಲಿ ನಮ್ಮ ತಮ್ಮ ಮೊಟ್ಟೆ ಪಪ್ಸನ್ನ ಕೊಡಿಸಿದ. ಮೊಟ್ಟೆ ಪಪ್ಸನ್ನ ತಿಂದು ಮನೆಗೆ ಹೋಗೋಷ್ಟರಲ್ಲಿ ರಾತ್ರಿ 9 ಗಂಟೆ ಆಯಿತು. ಹಾಗೆ ನಮ್ಮ ಸಂಜು ಈ ಥರದೊಂದು ಸಣ್ಣ ಗಿಫ್ಟನ್ನು ನಮ್ಮ ಪೂಜೆಗೆ ಅಂತ ಹೇಳಿ ಪರ್ಚೇಸ್ ಮಾಡ್ದ. ಅದನ್ನು ತೊಗೊಂಡು ನಾವು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ನಮ್ಮ ಪೂಜನ್ ಬರ್ತಡೇ ಇತ್ತು. ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ವಿ. ಅವರನ್ನು ನಾನು ಕಾಲೇಜ್ ಹತ್ರ ಬಿಟ್ಟೆ. ನಾನು ಡ್ಯೂಟಿ ಬಂದೆ. ಡ್ಯೂಟಿ ಮುಗಿಸ್ಕೊಂಡ್ಮೇಲೆ ನಾನು ಡ್ಯೂಟಿ ಮಾಡ್ತಾಯಿರೋ ಹತ್ರ ಒಂದು ದೇವಸ್ಥಾನ ಇದೆ, ಜಡಮ್ಮನ ದೇವಸ್ಥಾನ ಅಂತೇಳಿ. ಇದ್ರ ಬಗ್ಗೆ ಅಂದರೆ ಇಲ್ಲಿಗೆ ಬಂದಿರೋ ವಿಡಿಯೋನ ನಾನು ಆಲ್ರೆಡಿ ಹಿಂಚೆ ಒಂದು ಬ್ಲಾಗಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಸೊ ಈ ದೇವಸ್ಥಾನ ಜಡಮ್ಮನ ದೇವಸ್ಥಾನ ಊರು ಹೊರಗಡೆ ಇದೆ, ಅಂದರೆ ಸಿಂಗಟ್ಗೆರೆ ತರಗನಹಳ್ಳಿ ಊರು ಹೊರಗಡೆ ಇದೆ. ನಾನು ಕೂಡ ಅವಾಗವಾಗ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಸೊ ತುಂಬ ದಿನ ಆಗಿತ್ತು ಅಂತೇಳಿ ಈ ದೇವಸ್ಥಾನಕ್ಕೆ ಬಂದಿದ್ದೆ ನಾನು. ಹಾಗೆ ಈ ದೇವಸ್ಥಾನದ ಜಾತ್ರೆ ಕೂಡ ನಡೆಯುತ್ತೆ ಪ್ರತಿ ವರ್ಷ ಫೆಬ್ರವರಿ 14ರಂದು. ಹಂಗೆ ಸಣ್ಣದಾಗಿ ಒಂದು ಜಾತ್ರೆ ಥರ ನಡೆಯುತ್ತೆ. ಹಾಗೆ ನಾನು ಕೂಡ ಹಣ್ಣು ಕಾಯಿನ ತಂದಿದ್ದೆ. ಪೂಜೆ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೆ. ಆವಾಗ ಹೊನ್ನಾಳಿ ಡೈರಿ ಹತ್ರ ಈ ಶಾಲ್ ಸಿಕ್ತು. ಇದರಲ್ಲಿ ಡಾಕ್ಟರ್ BR Ambedkar ಇರೋದ್ರಿಂದ ನಾನು ಮನೆಗೆ ತೊಗೊಂಡು ಬಂದೆ. ಬೇರೆ ಯಾವ ಶಾಲ್ ಆಗಿದ್ರೂ ನಾನು ತಗೊಳ್ತಾ ಇರಲಿಲ್ಲ. ಡಾಕ್ಟರ್ BR Ambedkar ಅವರು ನಮ್ಮ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಬೆಲೆ ಕೊಡಬೇಕು ಅಂತೇಳಿ ಅದನ್ನು ತಗೊಂಡು ನಾನು ನನ್ನ ಸ್ಕೂಟಿಲಿ ಇಟ್ಕೊಂಡು ಮನೆಗೆ ತೊಗೊಂಡು ಬಂದೆ. ಅದಾದಮೇಲೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ದಿನ ಆಗಿತ್ತು, ಇಲ್ಲಿಯೂ ಕೂಡ ಹೋಗಿರಲಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರನ್ನು. ಹಾಗೆ ಪ್ರಸಾದ ಕೂಡ ಇಸ್ಕೊಂಡು ಮನೆ ಕಡೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ತಂಗಿಯವರೆಲ್ಲರೂ ಕೂಡ ನಮ್ಮ ಪೂಜನ್ ಬರ್ತಡೇಗೆ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ನಮ್ಮ ಆಂಟಿ ಈ ಕಡೆ ಫ್ರೈಡ್ ರೈಸನ್ನು ಮಾಡ್ತಾಯಿತ್ತು. ಎಲ್ಲರೂ ಕೂಡ ಬ್ಯುಸಿ ಇದ್ದರು. ಅದಾದಮೇಲೆ ಸಂಜೆ 7 ಗಂಟೆ 7:30 ಅಷ್ಟೊತ್ತಿಗೆ ಕೇಕ್ ಕಟ್ ಮಾಡಿದ್ದು ನಮ್ಮ ತಂಗಿ.
Happy birthday.
To you. Happy birthday to you.
ಹಾಗೆ ನಮ್ಮ ಸಂಜು ಕೂಡ ಬ್ಯುಸಿ ಇದ್ದ, ಯಾಕಂದರೆ ಅವನು ಕನಕ ಮಂದಿರದಲ್ಲಿ ಅವನದು ಕೂಡ ಪ್ರೋಗ್ರಾಮ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮು. ಅದಕ್ಕೋಸ್ಕರ ಬೇಗನೆ ಕೇಕ್ ಕಟಿಂಗ್ ಮಾಡಿದ್ವಿ.
ಸೂಪರ್ ಆಗೈತಿ.
ಅದ್ ತೋರ್ಸು, ಆ ಕಡೆ ಫೋಟೋ ತೋರ್ಸು.
ಚೆನ್ನಾಗಾಯ್ತಲ್ಲ?
ಈ ಕಡೆ ಫೋಟೋ ತೋರ್ಸ, ಈ ಕಡೆ ಫೋಟೋ.
ಎರಡು ಫೋಟೋ.
ಕ್ಲಿಯರ್ ತೋರ್ಸು, ತಿರುಗ್ಸು.
ತಿರುಗ್ಸ ಹಂಗೆ.
ಹ್ಞೂ.
ಹ್ಯಾಪಿ ಬರ್ತ್ಡೇ ಪೂಜಾ.
ಚೆನ್ನಾಗಿ ಮಾಡಿದಾರಲ್ಲ.
<laughs>
ತೆಗಿಯೇ ಬರ್ತತೆ.
ಬ್ಲೂ ಕಲರ್ ಚೆನ್ನಾಗಿದೆ.
ಹೇಳಲ್ಲ.
ಇದೇ ಕಲರ್ ಇದ್ದಿದ್ದು.
ಬ್ಲೂ ತಗ ಅಂತ ಅದಕ್ಕೆ ಅಂದಿದ್ದು ನಾನು.
ಚಿಂಟು ಪಾಪ. ತ, ತ, ಇಲ್ಲಿ ಇಲ್ಲಿ.
ಈಗ ಆನ್ ಮಾಡಕ್ ಹೋದ್ರೆ ಚಾರ್ಜರ್ ಹಾಕಿ ಆನ್ ಮಾಡ್ಕೊ, ಅಲ್ಲಿ ಮುಟ್ಟ ಆನ್ ಆಗಲ್ಲ.
ಚೆನ್ನಾಗಿತ್ತು, ರೌಂಡಕ್ಕಿದೆ.
ಹಾಕು ಗುಂಡ.
ಫೈನಲ್ ಆಗಿ ಎಲ್ಲರೂ ಕೂಡ ಗಿಫ್ಟನ್ನು ಕೊಟ್ಟು ಕೇಕ್ ತಿಂದ್ವಿ. ಅದಾದಮೇಲೆ ಫ್ರೈಡ್ ರೈಸ್ನ ಟೇಸ್ಟ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು ಫ್ರೈಡ್ ರೈಸು ಹಾಗೆ ಚಟ್ನಿ. ಅದಾದಮೇಲೆ ಬರ್ತಡೇ ಎಲ್ಲ ಮುಗಿಸ್ಕೊಂಡು ನಮ್ಮ ಸಂಜು ಮತ್ತು ನಮ್ಮ ಆಂಟಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಅಲ್ಲಿಗೆ ಹೊರಟಿದ್ರು. ನೀವು ನೋಡ್ತಾ ಇರ್ಬೋದು, ನಮ್ಮ ಸಂಜು ಫ್ರಂಟಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾನೆ, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದ ಡ್ಯಾನ್ಸು. ನಾವು ಹೋಗೋಕ್ಕಾಗಲಿಲ್ಲ, ನಮ್ಮ ಆಂಟಿ ಮತ್ತು ನಮ್ಮ ಸಂಜು ಹೋಗಿದ್ದರು.
ನಮ್ಮ ಹೊನ್ನಾಳಿಯ ಎಲ್ಲ ಸ್ಕೂಲ್ಗಳಿಂದ ಸಹ ಒಂದೊಂದು ತಂಡ ಬಂದು ಈ ರೀತಿ ಡ್ಯಾನ್ಸ್ ಪ್ರೋಗ್ರಾಮ್ನ ಕೊಟ್ಟಿದ್ದರು. ಅದರಲ್ಲಿ ನಮ್ಮ ಸಂಜು ಸ್ಕೂಲು, ಅಂದರೆ ನಮ್ಮ ಸಂಜು ಮಾಡಿದಂಥ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಸೊ ಇದಿಷ್ಟು ಈ ಬ್ಲಾಗ್ನ ಕತೆ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಮತ್ತೆ ಸಿಗುವ.